Hi ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ passion fruit juice ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಹೇಳ್ತೀನಿ. ಅಂದರೆ ನಾವಿದನ್ನೆಲ್ಲ ಜೂಸ್ ಹಣ್ಣು ಅಂತ ಹೇಳ್ತಾ ಇದ್ದಿದ್ದು, ಇಂಗ್ಲೀಷಲ್ಲಿ ಪ್ಯಾಷನ್ ಫ್ರೂಟ್ ಅಂತ ಹೇಳ್ತಾರೆ. ಅದರಲ್ಲಿ ಜ್ಯೂಸ್ನ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ನೋಡೋಣ ಹೇಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ನಾವೆಲ್ಲ ಚಿಕ್ಕದ್ರಲ್ಲಿದ್ದಾಗ ಯಾವ ಥರ ಅಂದರೆ ಅದನ್ನು ಓಪನ್ ಮಾಡಿ ಸಕ್ಕರೆ ಇಲ್ಲಾಂದರೆ ಸಾಲ್ಟು ಈ ಥರ ಹಾಕ್ಕೊಂಡು ತಿಂತಾ ಇದ್ವಿ. ಸೊ ಈಗ ಜ್ಯೂಸ್ ಮಾಡೋ ಥರನೂ ಇದೆ. ಇದು ತುಂಬಾ ಬೆನಿಫಿಟ್ ಇದೆ, ನನಗೂ ಗೊತ್ತಿರಲಿಲ್ಲ, ನಮ್ಮ ಅತ್ತೆನೂ ಹೇಳಿದ್ರು. ಹಾಗೆ ನಮ್ಮ ಅಜ್ಜಿ ಹೇಳೋರು ತುಂಬ ಆರೋಗ್ಯಕ್ಕೆ ಒಳ್ಳೇದು ಇದು ಅಂತ ಹೇಳಿ. ಏನಾದರೂ ಕೆಟ್ಟ ಅಂಶ ಏನಿರುತ್ತೆ ಬಾಡಿ ಒಳಗಡೆ ಅದನ್ನೆಲ್ಲ ಹೋಗಿಸುತ್ತೆ ಅನ್ನೋದು. ಅಂದರೆ ಇವಾಗೇನು ವಾಶ್ರೂಮ್ಗೆಲ್ಲ ಹೋದಾಗ ಬೆಳಗ್ಗೆ ಹೊತ್ತು ಆವಾಗ ಹೋಗ್ಬಿಡುತ್ತೆ, ಬೆಳಗ್ಗೆನೆ ಇದನ್ನ ತಿಂದರೆ ಖಾಲಿ ಹೊಟ್ಟೆಲಿ ತುಂಬ ಒಳ್ಳೇದು ಅಂತೆಲ್ಲ ಹೇಳೋರು. ಇನ್ನು ನಮ್ಮ ಅತ್ತೆನೂ ಹಾಗೆ ಅಂದರು, ತೂಕ ಎಲ್ಲ ಇಳ್ಸೋಕೆ ತುಂಬ ಯೂಸ್ ಆಗುತ್ತೆ ಇದು, ಇದರಲ್ಲಿ ಹುಳಿ ಅಂಶ ಎಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಅಂತ. ಮತ್ತೆ ಏನೇ ಹೊಟ್ಟೆಲಿ ಕೆಟ್ಟ ಕೆಟ್ಟು ಕೆಟ್ಟದಾಗಿ ಅಂದರೆ ಏನಾದರೂ ವಿಷ ಥರ ಏನಾದರೂ ಏನಾದರೂ ಒಂದೊಂದು ಸೇರ್ಕೊಂಡಿದ್ರೆ ಅದನ್ನೆಲ್ಲ ಏನು ಬೆಳಗ್ಗೆ ವಾಶ್ರೂಮ್ಗೆ ಹೋಗ್ತೀವೋ ಆವಾಗ ಹೋಗ್ಬಿಡುತ್ತೆ. ಇದ್ರದ್ದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೂ ಬೇಕಾದ್ರೆ ಹಾಗೆ ತಿಂದ್ರೂ ಹೋಗುತ್ತೆ ಅನ್ನೋವಂಥದ್ದನ್ನ ಹೇಳಿದ್ರು. ಈಗ ನಾನಿಲ್ಲಿ ಫಸ್ಟು ಎಲ್ಲನೂ ಕಟ್ ಮಾಡಿ, ಇದು ತುಂಬ ಸಿಪ್ಪೆ ಏನಿದೆ ಅದು ಗಟ್ಟಿ ಇದೆ, ನೋಡಿಕೊಂಡು ಕಟ್ ಮಾಡಿ, ಯಾಕೆಂದರೆ ನನಗೂ ಇದೇ ಥರ ಆಯಿತು ನೋಡಿದ್ರಲ್ಲ, ಇವಾಗ ಸ್ಲಿಪ್ ಆಗುತ್ತೆ. ಸಿಪ್ಪೆ ಮೇಲೆ ಗಟ್ಟಿ ಆದರೂ ಸಿಪ್ಪೆನೂ ಯೂಸ್ ಮಾಡ್ತಾರಂತೆ, ಒಣಗಿಸ್ಬಿಟ್ಟು ಪೌಡರ್ ಮಾಡಿ ಒಂದು ಲೋಟ ನೀರಿಗೆ ಆ ಪೌಡರ್ನ ಹಾಕಿ ಕುಡಿಯೋದ್ರಿಂದ ಏನೇ ಒಂದು ಹೊಟ್ಟೆಲಿ ಕೆಟ್ಟ ಅಂಶ ಪಾರ್ಟಿಕಲ್ಸ್ ಏನೇ ಒಂದು ಇದ್ರೂ ಅದು ಫುಲ್ ಎಲ್ಲ ನೀಟಾಗಿ ಕ್ಲೀನ್ ಮಾಡುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ಇವಾಗ ಇದ್ರದ್ದು ಏನಿದೆ ಒಳಗಡೆ ಜ್ಯೂಸು ಅದನ್ನೆಲ್ಲ ಅಂದರೆ ಪಲ್ಪ್ ಏನಿದೆ ಅದನ್ನೆಲ್ಲ ತೆಗೆದು ಎಲ್ಲ ಮಿಕ್ಸರ್ ಜಾರ್ಗೆ ಹಾಕ್ತಾ ಇದ್ದೀನಿ. ಬೀಜನೂ ಏನು ಇದ ಏನೋ ಚೆನ್ನಾಗಿರಲ್ಲ, ಕಹಿ ಹೊಡೆಯುತ್ತೆ ಅನ್ನೋದೇನಿರಲ್ಲ, ಅದನ್ನು ಸೇರಿಸಿ ತಿಂತಾ ಇದ್ವಿ. ಅದನ್ನ ಜ್ಯೂಸ್ ಮಾಡಿ ಸಪ್ರೇ ಶೋಧಿಸ್ಬಿಟ್ಟು ಕುಡಿದ್ರೂ ಚೆನ್ನಾಗಾಗುತ್ತೆ. ದಿನಾ ಒಂದೊಂದು ಗ್ಲಾಸ್ ಕುಡಿದ್ರೆ ನಿಜವಾಗ್ಲೂ ಒಂದು ಏಳು ದಿನಕ್ಕೆ ಚೆನ್ನಾಗಿ ಬೆನಿಫಿಟ್ ಸಿಗುತ್ತೆ. ಏನು ಬೊಜ್ಜೆಲ್ಲ ಇರುತ್ತೆ ಅಂದರೆ I mean cholesterol ಇರುತ್ತಲ್ಲ ಅದೆಲ್ಲ ಫುಲ್ಲು ಕರಗುತ್ತೆ ಸ್ವಲ್ಪ ಆದ್ರೂ. ಒಂದು ವಾರಕ್ಕೆ ಯಾವ ಥರ ಕರಗುತ್ತೆ ಅನ್ನೋದನ್ನ ನಾವು ಚೆಕ್ ಮಾಡಿ ನೋಡ್ಕೋಬೇಕು ಆ ಥರ ಕುಡಿಯೋರಿದ್ರೆ. ನಾನಿಲ್ಲಿ ಸಕ್ಕರೆ ಏನು ಹಾಕ್ತಾ ಇಲ್ಲ, ಸಕ್ಕರೆ ನಿಮಗೆ ಬೇಕಾದ್ರೆ ಹಾಕೊಳ್ಳಿ, ನಾನು ಬೆಲ್ಲದ ಪುಡಿ ಇತ್ತು ಅದನ್ನೇ ಹಾಕ್ತಾ ಇದ್ದೀನಿ. ಇಲ್ಲ ಬೆಲ್ಲ ಬೇಕಾದ್ರೂ ಹಾಕೋಬೋದು, ಬೆಲ್ಲದ ಪೌಡರ್ ಇತ್ತು ಅದನ್ನು ಹಾಕಿ ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ, ಅಂದರೆ ಮಿಕ್ಸಿ ಮಾಡ್ತಾ ಇದ್ದೀನಿ. ನೀಟಾಗಿ ರುಬ್ಕೋಬೇಕು. ಇದೇನು ಯಾವ ಥರ ಅಂದರೆ ಫುಲ್ ಸಾಫ್ಟಾಗಿ ಪೇಸ್ಟ್ ಆಗಬೇಕು ಅನ್ನೋದೇನಿಲ್ಲ, ಯಾಕಂದರೆ ಶೋಧಿಸ್ತೀವಲ್ಲ, ಸೊ ಹಾಗಾಗಿ ನೋಡಿ ಈ ಥರ ಆಗಿದೆ. ತುಂಬ ಹಣ್ಣಾಗಿದ್ರೆ ಸ್ವೀಟ್ ಇರುತ್ತೆ, ಸ್ವಲ್ಪ ಹಣ್ಣು ಮತ್ತು ಹುಳಿ ಎಲ್ಲ ಅಂದರೆ ಕಾಯಿ ಎರಡು ಮಿಕ್ಸ್ ಇದ್ದರೆ ಹುಳಿ ಸ್ವಲ್ಪ ಹೆಚ್ಚಾಗಿರುತ್ತೆ. ಈ ಹಣ್ಣೆ ಹುಳಿ, ಸೊ ಹಾಗಾಗಿ ನೀವು ಇದೇ ಥರ ಶೋಧಿಸ್ಕೊಬಿಟ್ಟು ಹಾಗೆ ಕುಡಿಯೋಕ್ಕಾಗಲ್ಲ, ಯಾಕಂದರೆ ಸೊ ಜಾಸ್ತಿ ಹುಳಿ ಅನಿಸುತ್ತೆ. ಸೊ ಇದಕ್ಕೆ ನೀರೆಷ್ಟು ಬೇಕು ನಿಮಗೆ ಅಷ್ಟು ನೋಡಿ ಹಾಕೊಳ್ಳಿ. ನೀರು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಅಂದರೆ ಇವಾಗ ಸ್ವೀಟ್ ಏನಾದರೂ ಕಮ್ಮಿ ಇತ್ತು ಅಂದ್ರೆ ಬೇಕಾದ್ರೆ ಸ್ವೀಟ್ ಹಾಕೋಬೋದು. ಹುಳಿ ಜಾಸ್ತಿ ಇತ್ತು ಅಂದರೆ, ತುಂಬ ಜಾಸ್ತಿ ಇತ್ತು ಅಂದರೆ ಕುಡಿಯೋಕ್ಕಾಗಲ್ಲ. ಸೊ ಹಾಗಾಗಿ ನೀರು ಹಾಕೊಳ್ಳೇಬೇಕು. ಇವಾಗೆಲ್ಲಾನು ಶೋಧಿಸ್ಕೋತಾ ಇದ್ದೀನಿ. ಇದರಲ್ಲಿ ಏನು ಬರುತ್ತೋ ಅದೆಲ್ಲ ಮೇನ್ ಬ್ಲ್ಯಾಕ್ ಕಲರ್ದು ಏನು ಕಾಣಿಸ್ತಿದೆಯಲ್ಲ ಅದೆಲ್ಲ ಬೀಜಗಳು, ಅದರೊಳಗಡೆ ಇದ್ದಿದ್ದ ಸೀಡ್ಸು ಅದು ಮಿಕ್ಸ್ ಆಗಿರೋಂಥ, ಅಂದರೆ ಗ್ರೈಂಡ್ ಮಾಡಿದಾಗ ಬಂದಿರೋಂಥದ್ದು. ಈಗ ನೀರು ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಶೋಧಿಸ್ಕೋತಾ ಇದ್ದೀನಿ. ನೀಟಾಗಿ ಶೋಧಿಸಿದೆಲ್ಲ ಆದಮೇಲೆ ನಿಮಗೆ ಐಸ್ ಬೇಕಿದ್ರೆ ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಕೋಲ್ಡ್ ಆಗಿರಲಿ ಅಂದ್ಬಿಟ್ಟು ಐಸ್ ಹಾಕೋತಾ ಇದ್ದೀವಿ ಅದೇ ಥರನೇ. ಮತ್ತು ನೀರನ್ನು ಅಷ್ಟೇ ನೋಡಿ ಹಾಕ್ಕೊಳ್ಳಿ. ಸಕ್ಕರೆ ಏನಾದರೂ ಬೇಕಿದ್ರೆ ಸಕ್ಕರೆ ಹಾಕ್ಕೊಳ್ಳಿ, ಇಲ್ಲ ಮತ್ತು ಬೆಲ್ಲ. ಬೆಲ್ಲ ಅಂದರೆ ಜಾಸ್ತಿ ಸ್ವೀಟ್ ಬರೋಲ್ಲ, ಸ್ವಲ್ಪ ಲೈಟಾಗಿರುತ್ತೆ. ಬೆಲ್ಲದ ಪೌಡರು ಗೊತ್ತಲ್ಲ ಯಾವ ಥರ ಇರುತ್ತೆ ಅನ್ನೋದು. ಸಕ್ಕರೆ ಆದರೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೋಡಿ ಹಾಕ್ಕೋಬೋದು ನೀವು. ಈಗ ಪ್ಯಾಷನ್ ಫ್ರೂ ಫ್ರೂಟ್ನ ಜ್ಯೂಸ್ ರೆಡಿಯಾಗಿದೆ, ಅಂದರೆ ಜ್ಯೂಸ್ ಹಣ್ಣಿನ ಜ್ಯೂಸು ರೆಡಿಯಾಗಿದೆ. ದಿನ ಹೇಳ್ದಂಗೆ ಒಂದೊಂದು ಲೋಟ ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ತುಂಬಾ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ, ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.